ಯಾವ ತರ ಸಿನಿಮಾಗಳಿಂದ ನಾವು ನಿಮ್ಮನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಸ್ಕ್ರೀನ್ ಮೇಲೆ ನೋಡ್ಬೋದು?
ನಾವು ನಟರು, ನಾವು ಎಷ್ಟೇ ಒಳ್ಳೆ ಆಕ್ಟಿಂಗ್ ಮಾಡ್ತೀವಿ, ಏನೇ ಪೊಟೆನ್ಷಿಯಲ್ ಇದೆ ಅಂದ್ರೂ ನಿರ್ದೇಶಕರು ಬಹಳ ಅಂದ್ರೆ ಬಹಳ ಮುಖ್ಯ ಆಗ್ತಾರೆ. ಸೊ ಆ ವಿಷಯದಲ್ಲಿ ನಾನು ನೆಕ್ಸ್ಟ್ ಸಿನಿಮಾಗಳ ಕೆಲಸ ಮಾಡ್ತಿರೋದು ನಿಮ್ಗೆಲ್ಲ ಗೊತ್ತಿದೆ, ಬಡವ ರಾಸ್ಕಲ್ ಅನ್ನೋ ಒಂದು ಸಿನಿಮಾ ನಿರ್ದೇಶಕ, ಅವ್ರ ಜೊತೆ ಅಣ್ಣ ಫ್ರಮ್ ಮೆಕ್ಸಿಕೋ ಅಂತ ಹೇಳಿ ಒಂದು ಸಿನಿಮಾ ಶೂಟಿಂಗ್ ನಡೀತಾ ಇದೆ. ಸಪ್ತಸಾಗರದ ಆಚೆ ನಿರ್ದೇಶಕರು ಹೇಮಂತ್ ರಾವ್ ಅವ್ರ ಜೊತೆ 666 ಆಪರೇಷನ್ ಡ್ರೀಮ್ ಥಿಯೇಟರ್ ನಡೀತಾ ಇದೆ. ರತ್ನ ಪ್ರಪಂಚ ಎಲ್ಲರಿಗೂ ಗೊತ್ತು, ರೋಹಿತ್ ಬಡಗಿ ಅವ್ರ ಜೊತೆ ಉತ್ತರಾಖಂಡ ನಡೀತಾ ಇದೆ. ಡೇರ್ ಡೆವಿಲ್ ಮುಸ್ತಫಾ ನಿರ್ದೇಶಕರ ಜೊತೆ ಜಿಂದು ಅಂತ ಒಂದು ನಡೀತಾ ಇದೆ. ಅಂಡ್ ಹೊಸ ನಿರ್ದೇಶಕರು ಸುಕೇಶ್ ಅಂತ ಬಹಳ ಒಳ್ಳೆಯ ಭವಿಷ್ಯ ಇರುವಂತ ನಿರ್ದೇಶಕ. ನಮ್ಮ ಒಂದು ಐತಿಹಾಸಿಕ ಹಲಗಲಿ ಬೇಡರ ದಂಗೆ, ಒಂದು ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಒಂದು ಕಥೆ, ಅದೊಂದು ಶೂಟ್ ನಡೀತಾ ಇದೆ. ಒಳ್ಳೊಳ್ಳೆ ನಿರ್ದೇಶಕರ ಕೈಯಲ್ಲಿದ್ದೀನಿ, ಹಂಗಾಗಿ ಕಾನ್ಫಿಡೆಂಟ್ ಆಗಿ ಹೇಳ್ಬಲ್ಲೆ, ಖಂಡಿತ ಒಳ್ಳೆ ಸಿನಿಮಾಗಳ ಮೂಲಕ ನಿಮ್ಮ ಮುಂದೆ ಬರ್ತೀನಿ.